ಕಿಚ್ಚ ಸುದೀಪ್ ಅಭಿನಯದ ಬಹುನಿರೀಕ್ಷಿತ ಚಿತ್ರ ಬಿಲ್ಲ ರಂಗ ಬಾಷಾ ಕನ್ನಡ ಚಿತ್ರರಂಗದಲ್ಲಿ ದೊಡ್ಡ ಸದ್ದು ಮಾಡುತ್ತಿದೆ. ಈ ಚಿತ್ರ ಫ್ಯೂಚರಿಸ್ಟಿಕ್ ಕಥಾಹಂದರವನ್ನು ಹೊಂದಿದ್ದು, ಎರಡು ಸಾವಿರದ ಇನ್ನೂರ ಒಂಬತ್ತನೇ ಇಸವಿಯಲ್ಲಿ ನಡೆಯುವ ಅದ್ಭುತ ಕಥೆಯನ್ನು ಒಳಗೊಂಡಿದೆ. ಅನೂಪ್ ಭಂಡಾರಿ ನಿರ್ದೇಶನ ಮಾಡುತ್ತಿರುವ ಈ ಚಿತ್ರವು ವೈಜ್ಞಾನಿಕ ಕಥಾಹಂದರ, ಅದ್ಭುತ ಸಾಹಸ ದೃಶ್ಯಗಳು ಮತ್ತು ಭವಿಷ್ಯದ ಜಗತ್ತಿನ ಪರಿಕಲ್ಪನೆಗಳನ್ನು ಒಳಗೊಂಡಿದೆ. ಚಿತ್ರದ ಬಿಡುಗಡೆ ದಿನಾಂಕ. ಚಿತ್ರತಂಡದಿಂದ ಬಿಲ್ಲ ರಂಗ ಬಾಷಾ ಚಿತ್ರದ ನಿಖರ ಬಿಡುಗಡೆಯ ದಿನಾಂಕವನ್ನು ಇನ್ನೂ ಅಧಿಕೃತವಾಗಿ ಘೋಷಿಸಿಲ್ಲ. ಆದರೆ ಈ ಚಿತ್ರ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಹದಿನಾಲ್ಕು ರಂದು ಬಿಡುಗಡೆಯಾಗುವ ಸಾಧ್ಯತೆಯಿದೆ ಎಂದು ಕೆಲವು ವರದಿಗಳು ಸೂಚಿಸುತ್ತವೆ. ಇದನ್ನು ಕಿಚ್ಚ ಸುದೀಪ್ ಅವರ ಹಬ್ಬದ ಸಿನಿಮಾವಾಗಿ ಭಾವಿಸಲಾಗುತ್ತಿದೆ, ಏಕೆಂದರೆ ಇದು ಕನ್ನಡ ಚಿತ್ರರಂಗದಲ್ಲಿ ಹೊಸ ಮಟ್ಟದ ದೃಶ್ಯಾನುಭವವನ್ನು ನೀಡಲಿದೆ. ಚಿತ್ರದ ಹೈಲೈಟ್ಸ್: ನಾಯಕ ಕಿಚ್ಚ ಸುದೀಪ್, ನಿರ್ದೇಶಕ ಅನೂಪ್ ಭಂಡಾರಿ, ನಿರ್ಮಾಪಕರು ಜಾಕ್ ಮಂಜು. ಶೂಟಿಂಗ್ ಆರಂಭ ಎರಡು ಸಾವಿರದ ಇಪ್ಪತ್ತೈದರ ಮಾರ್ಚ್ ಮೂರನೇ ವಾರದಲ್ಲಿ. ಶೆಡ್ಯೂಲ್: ದೊಡ್ಡ ಬಜೆಟ್, ವಿಎಫ್ಎಕ್ಸ್ ಬಳಸಿ ಚಿತ್ರೀಕರಣ, ಪ್ರತ್ಯೇಕ ಶೈಲಿ, ಭವಿಷ್ಯದ ಜಗತ್ತು, ಭರ್ಜರಿ ಸೈನ್ಸ್ ಫಿಕ್ಷನ್ ಕಥೆ. ಈ ಚಿತ್ರ ಕನ್ನಡದಲ್ಲಿ ತಂತ್ರಜ್ಞಾನ ಮತ್ತು ಕಥೆಗಾರಿಕೆಯಲ್ಲಿ ಹೊಸ ಪಥವನ್ನು ತೆರೆದಿಡಲಿದೆ. ಸುದೀಪ್ ಅವರ ದಪ್ಪ ದೇಹ, ಶಕ್ತಿಯುತ ಹೋರಾಟಗಳು ಮತ್ತು ಭವಿಷ್ಯದ ಲೋಕ ಎಲ್ಲವನ್ನೂ ಒಟ್ಟುಗೂಡಿಸಿ ಕನ್ನಡ ಚಿತ್ರರಂಗದಲ್ಲಿ ಹೊಸ ಅಧ್ಯಾಯ ಬರೆಯಲಿರುವ ಬಿಲ್ಲ ರಂಗ ಬಾಷಾ ನನ್ನು ಕಾದು ನೋಡೋಣ.